ಬಹುಶಃ ನಿನ್ನೆ ದಿನ ಶಾಸಕರಾದ ಗುರುರಾಜ್ ಶೆಟ್ಟಿ ಗಂಟಿಹೊಳೆ ಅವರು ಅವರ ಸ್ವಂತ ಕಚೇರಿಯಾದ ಕಾರ್ಯಕರ್ತರ ಕಾರ್ಯಾಲಯದಲ್ಲಿ ಪಟ್ಟಣ ಪಂಚಾಯತ್ನ ಮುಖ್ಯಾಧಿಕಾರಿಗಳನ್ನು ಕರೆದು ಒಂದು ಸಭೆಯನ್ನು ನಡೆಸೋದ್ರ ಬಗ್ಗೆ ನಮಗೆ ಮಾಹಿತಿ ಸಿಕ್ಕಿದೆ. ಬಹುಶಃ ನನಗೆ ತಿಳಿದ ನಿಟ್ಟಿನಲ್ಲಿ ಯಾವುದೇ ಒಬ್ಬರ ಶಾಸಕರಿಗೆ ಮೊದಲನೇದಾಗಿ ಒಂದು ಅವರ ಖಾಸಗಿ ಕಚೇರಿಯಲ್ಲಿ ಸರ್ಕಾರಿ ಅಧಿಕಾರಿಗಳನ್ನು ಕರೆಸ್ಕೊಂಡು ಮೀಟಿಂಗನ್ನು ನಡೆಸುವಂಥ ಯಾವುದೇ ಅಧಿಕಾರ ಇಲ್ಲ. ಇದು ಶಾಸಕರು ಗಮನದಲ್ಲಿಟ್ಕೊಳ್ಬೇಕು. ಇದು ಮೊದಲನೇ ನನ್ನ ಅವರಿಗೆ ನನ್ನ ಒಂದು ವಿನಂತಿ. ಪ್ರತಿಭಟನೆ ಮಾಡುವುದಕ್ಕಿಂತ ಯಾವ ಥರ ನಾವು ಮಾಡ್ತಿದ್ದೇನೋ ಅಂತ ನಡ್ಕೊಳ್ಳೋದು ಅವರಿಗೆ ಗಮನದಲ್ಲಿಟ್ಕೊಳ್ಳುವಂಥ ವಿಚಾರ. ಬಹುಶಃ ತಾಲೂಕು ಪಂಚಾಯತ್ನ ಈಗಾಗಲೇ ಸರ್ಕಾರ 3 ನಾಮನಿರ್ದೇಶಿತ ಸದಸ್ಯರನ್ನು ಆಯ್ಕೆ ಮಾಡಿದೆ. ಅವ್ರು ಯಾರಿಗೂ ಗಮನಕ್ಕೆ ಬರದೆ ತರಾತುರಿಯಲ್ಲಿ ನಿನ್ನೆ ಮೀಟಿಂಗ್ ಕರೆದಿದ್ದಾರೆ. ಲಂಚ ತಗೊಳ್ತಾ ಇರುವಂಥ ಮಾತುಗಳನ್ನು ಆಡಿದರು, ಪರ್ಸೆಂಟೇಜ್ ತಗೊಳ್ತಾರೆ ಅನ್ನೋ ರೀತಿಯಲ್ಲಿ. ನಿಮ್ಮ ಹತ್ರ ಏನಾದರೂ ದಾಖಲೆ ಇದ್ದರೆ, ದಾಖಲೆ ಏನಾದರೂ ಇದ್ರೆ ನಮ್ಗೆ ಅದನ್ನು ಹಾಜರುಪಡಿಸಿ. ಸುಮ್ಮನೆ ಬಾಯಿ ಬಂದಾಗೆ ಮಾತಾಡೋದಲ್ಲ. ನಿಮ್ಮ ಹತ್ರ ಏನಾದರೂ ದಾಖಲೆ ಸಮೇತ ಇದ್ರೆ ನಾವು ಅದಕ್ಕೆ ಉತ್ತರ ಕೊಡ್ತೇವೆ. ಈ ಕ್ಷೇತ್ರವನ್ನ 8 ಬಾರಿ ಸ್ಪರ್ಧೆ ಮಾಡಿ 4 ಬಾರಿ ಜಯಗಳಿಸಿದಂಥ ಒಬ್ಬ ಶಾಸಕರು, ನಮಗೂ ಕೂಡ ನಮ್ಮಲ್ಲಿ 86,000 ಜನ ಮತದಾರರು ನಮ್ಗೆ ಓಟ್ ಹಾಕಿದ್ದಾರೆ. ನಮ್ಗೆ ಜವಾಬ್ದಾರಿ ಇದೆ, ನಮ್ಮ ಸರ್ಕಾರ ಇದೆ. ಇವತ್ತು ಸರ್ಕಾರ ಇದ್ದ ಮೇಲೆ ನಮ್ಮ ಶಾಸಕರು, ಮಾಜಿ ಶಾಸಕರು ಗೋಪಾಲ ಪೂಜಾರಿ ಸೋಲ್ಲಿ ಗೆಲ್ಲಿ ಬೇರೆ ವಿಚಾರ. ಸರ್ಕಾರ ಒಂದಿರುವಾಗ ಸರ್ಕಾರದಿಂದ ಅನುದಾನಗಳನ್ನು ತರುವುದು, ಸರ್ಕಾರದ ಮುಖ್ಯಮಂತ್ರಿಗಳನ್ನು ನಾವು ಅವರಿಗೆ ಗಮನ ಹರಿಸಿ ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ನಾವು ಬೆಳಕು ಚೆಲ್ಲುವುದು ನಮ್ಮ ಕರ್ತವ್ಯ. ಆ ಕೆಲಸವನ್ನ ನಮ್ಮ ನಾಯಕರಾದಂಥ ಗೋಪಾಲ್ ಪೂಜಾರಿ ಅವರು ಮಾಡಿದ್ದಾರೆ ಅನ್ನುವಂಥ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮ್ಮ ಪಟ್ಟಣ ಪಂಚಾಯತ್ನಲ್ಲೇ ಕಚೇರಿಯಲ್ಲಿ ಹಾಲ್ ಇದೆ. ಅಲ್ಲದೆ ಹತ್ತಿರದ ಮಿನಿ ವಿಧಾನಸೌಧದಲ್ಲಿ ಶಾಸಕರ ಕಚೇರಿ ಇದೆ. ಅದನ್ನು ಬಿಟ್ಟು ನಮ್ಮ ಪಟ್ಟಣ ಪಂಚಾಯತ್ 3 ಗ್ರಾಮಗಳಲ್ಲಿದೆ, ಕೊಡುವರಿ, ಎಡ್ತ್ರೆ ಮತ್ತು ಬೈಂದೂರು ಗ್ರಾಮಗಳಲ್ಲಿ. ಆ ವ್ಯಾಪ್ತಿಯ 3 ಗ್ರಾಮ ಪಂಚಾಯತ್ ಸೇರಿಸಿ ಪಟ್ಟಣ ಪಂಚಾಯತ್ ಮಾಡಿರುವಂಥ ಆ ಪಟ್ಟಣ ಪಂಚಾಯತಿಯಲ್ಲಿರುವ 2 ಕಚೇರಿಗಳನ್ನು ಬಿಟ್ಟು ಉಪ್ಪುಂದದ ಅವರ ಖಾಸಗಿ ಕಚೇರಿಯಲ್ಲಿ ಸಭೆಯನ್ನು ಮಾಡುವ ಔಚಿತ್ಯ ಏನಿತ್ತು ಅಂತ ನಾನು ಮುಖ್ಯಾಧಿಕಾರಿಗಳ ಹತ್ರ ಕೇಳಿದಾಗ ನಮ್ಗೆ ಗೊತ್ತಿಲ್ಲ, ಶಾಸಕರು ಹೇಳಿದ್ದಾರೆ ಅಂತ ಹೇಳಿದ್ರು. ಆಗ ನಾನು ಸಂಬಂಧಪಟ್ಟ ನಮ್ಮ ಪಕ್ಷದ ನಾಯಕರಲ್ಲಿ, ಅಧ್ಯಕ್ಷರಲ್ಲಿ ಹೇಳಿದೆ, ಈ ರೀತಿಯ ಉಪ್ಪುಂದದಲ್ಲಿ ಸಭೆ ಕರೆದಿದ್ದಾರೆ, ನಮಗೆ ಏನೂ ಹೇಳಿಲ್ಲ, ನಮ್ಮ ಗಮನದಲ್ಲೂ ಇಲ್ಲ. ನಾವು ಪಟ್ಟಣ ಪಂಚಾಯತ್ನ ನಾಮಿನೇಟ್ ಸದಸ್ಯರಾದರೂ ಕೂಡ ನಮಗಿರುವ ಅಧಿಕಾರ ಏನಂದರೆ, ಪಟ್ಟಣ ಪಂಚಾಯತ್ನ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ವೋಟಿಂಗ್ ಪವರ್ ಇಲ್ಲ ಬಿಟ್ಟರೆ ಮತ್ತೆಲ್ಲ ಕೌನ್ಸಿಲರಿಗೂ ಎಲ್ಲ ಅರ್ಹತೆ ನಮ್ಮ 3 ಜನರಿಗೂ ಇದೆ. ಅದು ನಮಗಿಲ್ಲ, ನಮ್ಮನ್ನು ಕರೆಯಲಿಲ್ಲ. ಅಲ್ಲದೆ ಪಟ್ಟಣ ಪಂಚಾಯತ್ನಲ್ಲಿರುವ ಕಚೇರಿಯಲ್ಲಿ ಆ ಸಭೆಯನ್ನು ಶಾಸಕರು ಮಾಡ್ಬೋದಿತ್ತು, ಅದನ್ನು ಮಾಡಲಿಲ್ಲ. ಮತ್ತು ಇನ್ನು ಏನಂದರೆ, ಪಟ್ಟಣ ಪಂಚಾಯತ್ ಅಧಿಕಾರಿಗಳ ಸಭೆ ಕರೆಯುವ ಅಧಿಕಾರವೇ ಆ ಶಾಸಕರಿಗಿಲ್ಲ. ಯಾವ ಸಂವಿಧಾನದ ಅವ್ರು ಹೇಳಿದ್ರು, ಶಾಸನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ನಮಗೆ ಕೊಟ್ಟಂಥ ಅಧಿಕಾರ ಜನರು ಕೊಟ್ಟಿದ್ದಾರೆ, ಅದನ್ನು ಮೊಟಕುಗೊಳಿಸ್ತಿದ್ದಾರೆ ಕಾಂಗ್ರೆಸ್ ಪಕ್ಷದವರು, ಪುಡಾರಿಗಳು ಅನ್ನೋ ಹೀಗೆ ಬೇರೆ ಬೇರೆ ಎಲ್ಲ ಮಾತಾಡಿದ್ರು ಅವರೆಲ್ಲ.
ಅದಕ್ಕೆ ಹೇಳ್ತಿದ್ದೇನೆ, ಅವರಿಗೆ ಆ ಅಧಿಕಾರಿಗಳ ಸಭೆ ಕರೆಯುವ ಅಧಿಕಾರ, ಅವರು KDP ಸಭೆಯ ಅಧ್ಯಕ್ಷತೆಯನ್ನು ವಹಿಸಬಹುದೇ ಬಿಟ್ರೆ ಮತ್ತೆ ಯಾವ ಅಧಿಕಾರಿಗಳ ಸಭೆ ಕರೆಯುವ ಇದಿಲ್ಲ ಅವರಿಗೆ.
ಎಲ್ಲಿವರೆಗೆ ಅಂತ ಹೇಳಿದ್ರೆ ಅಲ್ಲ, ಎಲ್ಲಿವರೆಗೆ ಅದು ಕಳಿಸಿದ್ ಯಾರು? ಶಾಸಕರ PA.
Notice ಕಳ್ಸೋದು ಯಾರು?
ಅಲ್ಲ, ಅದ ಶಾಸಕರ PA ಖಾಸಗಿ ಅಥವಾ ಸರ್ಕಾರಿ ಕಂಟ್ರಾಕ್ಟ್?
ಅದು ದಸ್ಕತ್ತು ಇಲ್ಲ, ಯಾರು ಅಂತ ಇಲ್ಲ, ಖಾಸಗಿ.
ತರ್ಸೋದಿಲ್ಲಲ್ಲ.
ನೇರವಾಗಿ ಹೇಳ್ತೇವೆ, ಇಂಥ ದಾರಿ ತಪ್ಪುವ ಕೆಲಸಗಳನ್ನ ತಪ್ಪಿಸುವ ಕೆಲಸವನ್ನ ಮಾಡಬೇಡಿ. ತಪ್ಪಿಸುವ ಕೆಲಸಗಳನ್ನ ನೀವು ಮಾಡಿದ್ದೇ ಹೌದಾದ್ರೆ, ಇನ್ನು ಮುಂದೆ ಮಾಡಿದ್ದೆ ಹೌದಾದ್ರೆ, ನಿಮ್ಗೆ ಒಂದು ಬಹಿರಂಗ ಆಹ್ವಾನ ಕೊಡ್ತೇವೆ. ಈ ಕ್ಷೇತ್ರದ ಜನತೆಗೆ ನೀವು ಮಾಡುವುದೇ ಹೌದಾದ್ರೆ, ಸಹಕಾರಗಳನ್ನ ಕೊಡುವುದೇ ಹೌದಾದ್ರೆ, ವಾರಾಹಿ ಬಲದಂಡೆ ಯೋಜನೆ ನೀರು ಹರಿಲಿ ಅಂತೇಳಿ ಕೂತ್ಕೊಳ್ಳಿ. ಯಾಕೆ ಆಗುದಿಲ್ಲ ಇವ್ರಿಗೆ ಧರಣಿ ಮಾಡ್ಕೊಳ್ಳಿಕ್ಕೆ? ಆಡಳಿತ ಪಕ್ಷದಲ್ಲಿದ್ದು ರೈತ ಸಂಘದಲ್ಲಿ ಸಕ್ರಿಯವಾಗಿದ್ದಂತ ಆಡಳಿತ ಪಕ್ಷದಲ್ಲಿದ್ದಂತ ಪ್ರತಾಪ್ ಚಂದ್ರ ಶೆಟ್ಟರು ಕೃಷಿ ಕಾಲೇಜ್ ಬೇಕು ಅಂತ ಹೇಳಿ DC officer ಧರಣಿ ಕೂತ್ಕೊಳ್ತಾರೆ. ಒಂದು ವರ್ಷದಲ್ಲಿ ಈ ಶಾಸಕರು ಈ ಕ್ಷೇತ್ರದ ನೀರಾವರಿಗಾಗಿ ಕೊಟ್ಟಂತ ಕೊಡುಗೆ ಏನು? ಅವ್ರ ಪತ್ರ ವ್ಯವಹಾರ ತೋರಿಸ್ಲಿಕ್ಕೆ ಹೇಳಿ ಬರ್ತೇವೆ ನಾವು. ಈ ತರ ನಮ್ಮ ಭಾಷೆಯಲ್ಲಿ ಜಡ್ಕಿ ಬಟ್ಟುದು ಅಂತ ಹೇಳ್ತೀವಲ್ಲ, ಅದನ್ನ ಮಾಡಬೇಡಿ ಶಾಸಕರೇ. ಎದುರಿಸ್ಲಿಕ್ಕೆ ಈ ಜಿಲ್ಲೆಯ ಕಾಂಗ್ರೆಸ್ ಪಕ್ಷ ಸಶಕ್ತವಾಗಿದೆ. ನಿಮ್ಮಂತ ಪೊಟ್ಟು ಬೆದರಿಕೆಗಳನ್ನ ಎದುರಿಸ್ಲಿಕ್ಕೆ ಈ ಪಕ್ಷ ನಾವು ಸಶಕ್ತವಾಗಿದೆ. ನಿಮ್ಗೆಲ್ರಿಗೂ ನಾವು ಉತ್ತರ ಕೊಡ್ಲಿಕ್ಕೆ ತಯಾರಿದ್ದೇವೆ. ಬಂದಿದಾರಲ್ಲ ಅಷ್ಟು ಜನ ಶಾಸಕರು, ಅವರವ್ರದ್ದು ಕ್ಷೇತ್ರದ ಕೆಲಸ ನೋಡ್ಕೊಳ್ಳಿ. ಸರಿ ಅಂತ ಹೇಳುದಾದ್ರೆ ಅವ್ರವ್ರ ಕ್ಷೇತ್ರದ ಕೆಲಸ ನೋಡಿ. ನಾನು ಖಾಲಿ ಗುರುರಾಜ್ ಗಂಟಿಹೊಳೆಯವ್ರಿಗೆ ಹೇಳುದಿಲ್ಲ, ಇವತ್ತು ನಿನ್ನೆ ಮತ್ತೆ ಇವತ್ತು ಇಲ್ಲಿ ಬಂದಂತ ಎಲ್ಲ ಶಾಸಕರುಗಳಿಗೆ ಹೇಳ್ತೇನೆ, ಕಾನೂನು ಪ್ರಕಾರ ಒಂದಿನಿತು ತಪ್ಪಿದ್ರೆ ಏನಾರು ಅಧಿಕಾರಿಗಳನ್ನ ಕರ್ಸದಂತ ತಪ್ಪಿದ್ರೆ ಇವ್ರು ಶಿಕ್ಷೆಗಳು ಹೋಗ್ತಾರ ಕೇಳಿ. ವಯಲೇಷನ್ ಆಫ್ ರೂಲ್ಸ್ ಮಾಡಬೇಡಿ, ಜನರನ್ನು ದಾರಿ ತಪ್ಪಿಸಬೇಡಿ. ಸಾಕು ನಿಮ್ಮ ನಾಟಕಗಳು ನೋಡಿದ್ದೇವೆ, ನಾವೆಲ್ಲ ನೋಡಿದ್ದೇವೆ. ಈ ನಾಟಕಗಳನ್ನ ಕೈದು ಮಾಡಿ ಜನಪರ ಹೋರಾಟಕ್ಕೆ ಬನ್ನಿ, ನಿಮ್ ಜೊತೆ ನಾವು ಕೈ ಜೋಡಿಸ್ತೇವೆ. ಪಕ್ಷಾತೀತವಾಗಿ ಇಲ್ಲಿಗೆ ನೀರಾವರಿ ತರುವ ಯೋಜನೆಗಳನ್ನ ಜಾರಿ ತರ್ಲಿಕ್ಕೆ ನೋಡಿ. ದಂಗೆ ಹೇಳ್ತಕ್ಕಂಥ ಕೆಲಸವನ್ನ ಇವ್ರು ಮಾಡ್ಕೊಳ್ತಾರೆ. ಪಟ್ಟು ಹಿಡಿದು ಮಾಡಿಸ್ಕೊಳ್ಳಿಕ್ಕೆ ಇವ್ರು ಯಾಕೆ ಹೋಗ್ತಾ ಇಲ್ಲ? ಯಾಕೆ ಕೇಳಿದ್ರೆ, ಇವರ ಶ್ರೀರಕ್ಷೆಯಾಗಿ ನಿಂತಿರ್ತಕ್ಕಂಥ ಒಬ್ಬ ಉದ್ಯಮಿಯ ಕಾರಸ್ಥಾನವನ್ನ ಕಾಪಾಡ್ಲಿಕ್ಕಾಗಿ ಇವ್ರು ಹೋಗ್ತಾ ಇಲ್ಲ. ನೇರವಾಗಿ ಹೇಳ್ತೇನೆ, ಇಲ್ಲಿಗೆ ರೈತರು ನೀರು ಹರಿದ್ರೆ ಅಲ್ಲಿ ಕರೆಂಟ್ ಉತ್ಪಾದನೆ ಆಗುದಿಲ್ಲ, ಅದಕ್ಕೆ ಇವ್ರು ಇಟ್ಕೊಂಡಿದ್ದಾರೆ. ಅದಕ್ಕೆ ಧರಣಿ ಕೂತ್ಕೊಳ್ಬೇಕಂತ ಗೊತ್ತಿಲ್ವಾ? ಇವರ ಕ್ಷೇತ್ರವೇ ಸಂಪೂರ್ಣ ಬಹುಶಃ 98%ಗಿಂತ ಹೆಚ್ಚು ಕ್ಷೇತ್ರ ಈ ಕ್ಷೇತ್ರದೊಳಗೆ ಬರ್ತದೆ ನನ್ನ ಅನಿಸಿಕೆ ಅಲ್ವಾ ಪ್ರಕಾಶ್ ಶೆಟ್ರೆ? 95%ಗಿಂತ ಹೆಚ್ಚು ವರಾಯಿ ಬಲದಂಡೆ ರೈತರಿಗೆ ನೀರಾವರಿ ಯೋಜನೆ. ಕೂತ್ಕೊಳ್ಳಿ ಶಾಸಕರು, ನಿಮ್ ಜೊತೆ ನಾನು ಬರ್ತೀವಿ. ಜಿಲ್ಲಾ ರೈತ ಸಂಘದವ್ರು ಹರಿಸಿ, ಪ್ರತಾಪ್ ಶೆಟ್ಟರ್ ನೇತೃತ್ವದಲ್ಲಿ ಹರಿಸಂತ ವರಾಯಿ ನೀರು ಹರಿದ್ರೆ ಇವ್ರಿಗೆ ಅದನ್ನ ಮಾತಾಡೋದು ಬಿಡ್ತಾರೆ, ನನಗೆ ಸಭೆ ಮಾಡ್ಲಿಕ್ಕೆ ಬಿಡ್ಲಿಲ್ಲ ಅಂತ ನಾಚಿಕೆ ಕೆಟ್ಟ ಶಾಸಕ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವರಿಗೇನ ಭಾರತೀಯ ಜನತಾ ಪಕ್ಷದ ಶಾಸಕರು ಮತ್ತು ಪಕ್ಷದ ಉದ್ದೇಶವೇ ಇದು, ಜನರನ್ನ ದಾರಿ ತಪ್ಪಿಸ್ತಕ್ಕಂಥದ್ದು. ಜನರನ್ನ ಗೈಡ್ ಮಾಡ್ಲಿಕ್ಕೆ ಅವ್ರ ಹತ್ರ ಆಗುದಿಲ್ಲ, ಮಿಸ್ಗೈಡ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ.
ಮುಂಚಿನಿಂದಲೂ ಅನಾದಿ ಕಾಲದಿಂದನೂ ಭಾರತೀಯ ಜನತಾ ಪಕ್ಷದ ಹುಟ್ಟಿನಿಂದ ಹಿಡಿದು ಇವತ್ತಿನವರೆಗೆ ಮಾಡಿದ ಇದೇ ಕೆಲಸ. ಯಾಕಂದ್ರೆ ಇವತ್ತು ಎಲ್ಲೋ ಹೊರಗಿನವ್ರ ಪೇಪರ್ ನೋಡುವಾಗ ಶಾಸಕರ ಅಧಿಕಾರ ಮೊಟಕುಗೊಳಿಸಿದ್ದಾರೆಯೇ ಸರ್ಕಾರ ಅಂತಕ್ಕಂಥ ಭಾವನೆ ಬರಬೇಕು ಅಂತಕ್ಕಂಥ, ಅದಕ್ಕೆ ಸರಿಯಾಗಿ ಇವರಿಗೇನೋ ಬುದ್ಧಿ ಇಲ್ಲದೆ ಮಾಡಿರ್ಬೋದು, ಉಳಿದ ಶಾಸಕರುಗಳು ಬಂದಿದ್ದಾರಲ್ಲ, ಅವರಿಗೂ ಬುದ್ಧಿ ಇಲ್ವೇ? ಇವರಿಗಿಲ್ಲ, ಓಕೆ, ಗೊತ್ತಿದೆ, ಇಡೀ ಬೈಂದೂರು ಕ್ಷೇತ್ರಕ್ಕೆ ಗೊತ್ತಿದೆ, ಅವರಿಗೂ ಬುದ್ಧಿ ಇಲ್ವೇ? ಅವರಿಗೆ ಸಾಥ್ ನೀಡತಕ್ಕಂಥ ಒಂದು ಯಾವುದೇ ಒಂದು ವಿಷಯದಲ್ಲಿ ಸಾಥ್ ನೀಡಬೇಕಾದ್ರೆ ಕನಿಷ್ಠ ಜ್ಞಾನಗಳಿರ್ಬೇಕು ಒಬ್ಬ ಶಾಸಕನಾದವನಿಗೆ ಮತ್ತು ಶಾಸಕರಾದವರುಗಳಿಗೆ. ಎಲ್ಲರೂ ಸೇರಿಸಿ ಹೇಳ್ತಾ ಇದ್ದೇನೆ ಇವತ್ತು ನಾನು ಈ ಮಾತನ್ನ. ಇವತ್ತು ಕನಿಷ್ಠ ಜ್ಞಾನ ಇಲ್ಲದೆ ಪಟ್ಟಣ ಪಂಚಾಯತ್ನ ಸಭೆ ಇರಲಿ, ಯಾವುದೇ ಸಭೆ ಇರಲಿ, ಅದನ್ನು ಪಕ್ಷದ ಬಾವುಟ, ಅದು ನಾಳೆ ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕಾರದಲ್ಲಿದ್ದು ಕಾಂಗ್ರೆಸ್ ಪಕ್ಷದ ಶಾಸಕರಿದ್ದಲ್ಲಿ ಅವರು ಅವರ ಪಕ್ಷದ ಕಚೇರಿಯಲ್ಲಿ ಕರೆದ್ರು ತಪ್ಪು, ಕರಿತಕ್ಕಂಥ ಯಾವ ಅವಕಾಶ ಸಾಂವಿಧಾನಿಕವಾಗಿಲ್ಲ. ಅದು ಆದರೂ ಬೊಂಬಡೆ ಹೊಡಿತಾ ಇದ್ದಾರೆ. ಶಾಸಕರೇ, ನೇರವಾಗಿ ಒಂದು ಮಾತನ್ನು ಕೇಳ್ತೇನೆ, ಜನರನ್ನ ದಾರಿ ತಪ್ಪಿಸಬೇಡಿ. ಸಾಧ್ಯ ಆದ್ರೆ ಉಪಕಾರ ಮಾಡಿ, ಸಾಧ್ಯ ಆದ್ರೆ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ, ಬಾಲ ಮುಚ್ಕೊಂಡು ಕೂತ್ಕೊಳ್ಳಿ.
ಒಂದು ಮೇಲ್ ಹಾಕ್ತಾರೆ, Chief Officer, Pattana Panchayat, Byndoor, with regards to the above subject, has already inform you through phone call to arrange and attend the meeting at MLA office, Uppunda on 12/8, 3:30 PM. Once again reminding you through this official mail to attend the meeting along with the relevant data without fail. Some points have already been sent to you. Comply with the issues of the Pattana Panchayat which relate to the official matter of Pattana Panchayat and related to the public grievances for necessary action ಅಂತ ಒಂದು ಮೇಲ್ ಹಾಕ್ತಾರೆ ಅವರು. ಆಮೇಲೆ ಅದಕ್ಕೆ ಸಂಬಂಧಪಟ್ಟು 21/6ಕ್ಕೆ ಒಂದು ಪತ್ರ ಕೊಟ್ಟಿರ್ತಾರೆ ಅವರಿಗೆ, ಧರಣಿ ಮುನ್ನೆಚ್ಚರಿಕೆ ಪತ್ರ ಅಂತ. ಮುಖ್ಯಾಧಿಕಾರಿಗಳು ಪಟ್ಟಣ, ಇದೇ ಅವರ ರಿಲೆವೆಂಟ್ ಡಾಕ್ಯುಮೆಂಟ್ಸ್ ಅಂತಂದ್ರೆ ಇದೆ ನಮ್ಮ ತಿಳುವಳಿಕೆ ಪ್ರಕಾರ. ಆಸ್ ಪರ್ ಸರ್ಕಾರಿ ಕಚೇರಿ ಅಂತ ಹೇಳಿದ ಮೇಲೆ ಒಂದು ದಾಖಲೆ ಇರಬೇಕಾಗ್ತದೆ. ಮಾನ್ಯರೇ, ಧರಣಿ ಮುನ್ನೆಚ್ಚರಿಕೆ ಪತ್ರ ಅಂತ ಹೇಳಿ 21/6ಕ್ಕೆ ಕೊಡ್ತಾರೆ. ಬೈಂದೂರು ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ ಸಾರ್ವಜನಿಕರ ಸೇವೆಗೆ ಅವಕಾಶ ಸಿಕ್ಕಿ ಒಂದು ವರ್ಷ ಕಳೆದಿದೆ. ತಮ್ಮ ಇಲಾಖೆಯಿಂದ ಒಂದು ವರ್ಷ ಸಾಕಷ್ಟು ಸಮಸ್ಯೆಗಳು ಉತ್ತಮ ರೀತಿಯಲ್ಲಿ ಸ್ಪಂದನೆ ದೊರೆಯುತ್ತಿರುವುದು ನಿಜಕ್ಕೂ ಶ್ಲಾಘನೀಯ. ಆದರೆ ತಮ್ಮ ಇಲಾಖೆಯ ಕೆಲವು ಅಗತ್ಯ ಸಮಸ್ಯೆಗಳ ಪರಿಹಾರಕ್ಕೆ ಇದುವರೆಗೆ ಸೂಕ್ತ ಕ್ರಮ ಕೈಗೊಂಡಿರುವುದಿಲ್ಲ. ಇದನ್ನು ನಾವು ಪತ್ರ ಅಥವಾ ಮೌಖಿಕವಾಗಿ ತಮ್ಮ ಅಧೀನ ಅಧಿಕಾರಿಗಳಿಗೆ ಗಮನ ತಂದಿದ್ದರೂ ಸಹ ಸಮಸ್ಯೆಗಳು ಯಥಾಸ್ಥಿತಿಯಲ್ಲಿವೆ. ಈ ಎಲ್ಲ ಕಾರಣಕ್ಕಾಗಿ ಈ ಕೆಳಗೆ ತಿಳಿಸಿದ ಸಮಸ್ಯೆಗಳಿಗೆ ಮುಂದಿನ 10 ದಿನಗಳಲ್ಲಿ ತಮ್ಮಿಂದ ಪರಿಶೀಲಿಸುತ್ತೇವೆ, ಇಲ್ಲವಾದಲ್ಲಿ ಧರಣಿ ನಡೆಸಲಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಆಸ್ ಪರ್ my knowledge, ಇಲ್ಲಿ CEO ಯಾರು ಮುಖ್ಯಾಧಿಕಾರಿಗಳೇ ಮುಖ್ಯ ಅಲ್ಲ, ಅಲ್ಲಿ ಒಬ್ಬ ಆಡಳಿತದಕ್ಕೆ ಇದ್ದಾರೆ, ಅವರು ಮುಖೇನ ಅವರು ಸಭೆಯನ್ನು ಅರೇಂಜ್ಮೆಂಟ್ ಮಾಡಬೇಕಾಗ್ತದೆ. ಯಾವುದು ಮುಖ್ಯಾಧಿಕಾರಿ ಪ್ರಶ್ನೆ ಬರೋದಿಲ್ಲ ಇಲ್ಲಿ. ಇಲ್ಲಿ ಆಡಳಿತಾಧಿಕಾರಿ ಇರುವಾಗ is the supreme of the ಏನದು ಪಟ್ಟಣ panchayat, local body, is the supreme.
Panchayat body, local ಬಾಡಿಗೆ
ಅವರು ಸಭೆ ಕರಿಬೇಕು.
ಯಾರು ಅವ್ರ ಸಭೆ ಕರೆದ್ರು ಅಲ್ಲೇ ಕಚೇರಿ ಇದೆ, ಇವ್ರ ಕಚೇರಿ ಇದೆ, ಅದು ಡಿಫ್ರೆಂಟ್ ಇಶ್ಯೂಸ್. ಬಟ್ ನಮ್ಮ ಪಕ್ಷ ಅಥವಾ ಸರ್ಕಾರ ಯಾವುದು ಇದರಲ್ಲಿ ಸರಿಯಾದ ಯಾವುದು ನಮ್ಮ ನಮ್ಮ ಏನು ನಾಮಿನೇಟ್ ಮೆಂಬರ್ಸ್ಗಳೇನಿದ್ದಾರೆ ಅವರು ಅವ್ರ ಹಕ್ಕಿನ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ, ಸರ್ಕಾರದ ಪ್ರತಿನಿಧಿಗಳಾಗಿದ್ದಾರೆ, ಅವರ ಹಕ್ಕುಚ್ಯುತಿ ಆಗ್ತಾ ಇದೆ, ಅಧಿಕಾರಿಗಳು ಈ ಹಿಂದೆ ಲೋಪ ಮಾಡಿದ್ದಾರೆ, ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಆಗಬೇಕು ಅಂತೇಳಿ ಆಸ್ ಎ ಪಾರ್ಟಿ ನಾವು ಒತ್ತಾಯ ಮಾಡ್ತಿದ್ದೇವೆ ಸರ್ಕಾರವನ್ನ. ಯಾರ್ಯಾರು ಸಭೆಗೆ ಅನಧಿಕೃತ ಸಭೆಗೆ ಹೋಗಿದ್ದಾರೆ ಅವರು ಹೊಣೆಗಾರರಾಗ್ತಾರೆ. ಅನಧಿಕೃತ ಸಭೆಗೆ ಸರ್ಕಾರಿ ಅಧಿಕಾರಿಗಳು ಹೋಗ್ಲಿಕ್ಕುಂಟ? ಹಿಂದೆಲ್ಲ ನಾವು ನೋಡಿದ್ದೇವೆ ಶಾಸಕರುಗಳನ್ನ ಯಾವುದು ಕಚೇರಿಯ ಸಮಯಕ್ಕಿಂತ ಮೊದಲು ಎಲ್ಲೋ ಭೇಟಿಯಾಗಿ ಹೋಗ್ತಾ ಇದ್ರು, ಎಲ್ಲ IB ಎಲ್ಲೋ ಇದೆಲ್ಲ ಎಸ್ ಚುನಾಯಿತ ಪ್ರತಿನಿಧಿ ನಿಕಟ. ಒಂದು ಭಾಗದಲ್ಲಿ ಅವರು ಇದ್ದಾರೆ, ಇನ್ನೊಂದು ಭಾಗದಲ್ಲಿ ನಮಗೆ ಕೊಡಿ ಅಂತ.
ಅದಲ್ಲ, ನಮ್ದೀಗ ಇವತ್ತು ಏನಾಗಿದೆ?
ಅಲ್ಲ, 100% as a political party we do our duty. ಈಗ we do our duty. ನಾವು ನಮ್ಮ ಅಧ್ಯಕ್ಷರು ಫೋನ್ ಮಾಡಿದ್ರು, ಯಾರಿಗೆ, ತಹಶೀಲ್ದಾರಿಗೆ.
ತಹಸೀಲ್ದಾರ್
ಫೋನ್ ತೆಗಿಲಿಲ್ಲ 11 ಗಂಟೆಗೆ. ಆಮೇಲೆ ನಾವೊಂದು ಇಲ್ಲಿ ಬ್ಲಾಕ್ ಸಮಿತಿ ಒಂದು ನಿರ್ಣಯ ಮಾಡಿದೆ. ನಾವು ಅವರಿಗೆ ಒಂದು ಮನವಿ ಕೊಟ್ಟು ನೀವಾಗ ಹೋಗಿ ನಮಗೆ 3 ಗಂಟೆ ಮೇಲೆ ಒಂದು ಜಾಗವನ್ನು ಕೊಡಿ ಕಚೇರಿ ಒಳಗೆ.
ಒಂದು ನಿಯೋಗ ಹೋಗುವ ನಾವು.
ನಾವು ಕೂಡ ಆವರಾತ್ರಿ ಯಾವುದು ಪ್ರತಿಭಟನೆಗೆ ನಾವು ತಯಾರಿದ್ದೇವೆ. ಮತ್ತೆ ಜನರನ್ನು ದಿಕ್ಕು ತಪ್ಪಿಸುವ ಕೆಲಸಗಳು ಆಗ್ತಾ ಇದೆ ಇಲ್ಲಿ. ನಿಜವಾಗಿ ಆಗಬೇಕಾದನ್ನು ಬಿಟ್ಟು ಮತ್ತೊಂದು ಕಡೆ ನಮಗೂ ಕೂಡ ಸರ್ಕಾರಿ ಕಚೇರಿಯಲ್ಲಿ ನಮಗೊಂದು ಭಾಗವನ್ನು ಕೊಡಿ ಮಾಡಲಿಕ್ಕೆ ಜನರಿಗೆ.
ಅಲ್ಲ, ನಿನ್ನೆ ಶಾಸಕರ
ಈಗ ನೋಡಿ, ಇದೇ ನಾನು ಎಸ್ ಎ ಪ್ರಕಾಶ್ ಚಂದ್ರ ಶೆಟ್ಟಿ ನಾನು ಮಾಡಿದ್ರೆ ನನ್ನ ಮೇಲೆ 4-5 ಕೇಸ್ ಹಾಕ್ತಿದ್ರು ಇವತ್ತು, ಅಲ್ವಾ? ಟ್ರೇಸ್ ಪಾಸ್ ಅಲ್ವಾ?
ರೂಲಿಂಗ್ ನಿಮ್ ಪಾರ್ಟಿ ಅದು.
ಅಲ್ಲ ಸರಿ, ಅದು ನಾವು ಕೇಳ್ತೇವೆ. ಈಗ ಜನರಿಗೆ ಇದಾಕಿ ಕಚೇರಿ ಒಳಗಡೆ ಬೈಂದೂರಿನ ಅಥವಾ ಯಾವುದೇ ತಾಲೂಕು ಕಚೇರಿ ಇತಿಹಾಸದಲ್ಲಿ ಕಚೇರಿ ಒಳಗಡೆ ಈ ರೀತಿಯ ಒಂದು ಧರಣಿ ನಡೆದಿದ್ದಿಲ್ಲ. ಯಾವಾಗ ಜಿಲ್ಲಾ ಪಂಚಾಯತು ಮತ್ತು ತಾಲೂಕು ಪಂಚಾಯತ್ ಚುನಾವಣೆಗಳು ಪ್ರತಿನಿಧಿಗಳಿದ್ರೆ ಈ ಹಿಂದೆಯೂ ಕೂಡ ಈ ಬಗ್ಗೆ ಗೌಜುಗಳು ಗಲಾಟೆಗಳು ಆಗ್ತಾ ಇತ್ತು. ಇವಾಗ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಇಲ್ಲದೆ ಇರುವುದರಿಂದ ಅವರು ಆ ಸ್ವರವನ್ನು ಎತ್ತಿಲ್ಲ ನನ್ನ ತಿಳುವಳಿಕೆ ಪ್ರಕಾರ. ಇಲ್ಲಿ ಇವರು ಯಾವುದು ಈ 3 ಜನ ನಾಮಿನೇಟೆಡ್ ಮೆಂಬರ್ ಇರುವಾಗ ನಮ್ಮನ್ನು ಕರೀಲಿಲ್ಲ ಅಂತ ಹೇಳುವಂತ ಒಂದು ಆಕ್ಷೇಪವನ್ನು ಅವರು ದಾಖಲು ಮಾಡಿದ್ದಾರೆ. ಆವಾಗ ಇದು ಸ್ವಲ್ಪ ರೀತಿ ಅದು ಅವರು ಇದನ್ನ ಹೇಳಿದ್ದಾರೆ ಅಷ್ಟೇ. ಯಾವುದೇ ಶಾಸಕರಿಗೂ ಕೂಡ ಅಂತ ಸಭೆಗಳನ್ನ, ಶಾಸನಬದ್ಧ ಸಭೆಗಳನ್ನ ಕರೆಯುವಂತ ಅಧಿಕಾರ ಇಲ್ಲ.
ಅನೌಪಚಾರಿಕವಾಗಿ ಕರಿಬೋದು, ಬೇರೆ ವಿಚಾರ.
ಈ ಎಸ್ ಅಧಿಕಾರಿಗಳು ಕರಿಬಹುದು, ಯಾರು ಕರಿಬಹುದು, ಏನೋ ಅಭಿವೃದ್ಧಿ ದೃಷ್ಟಿಯಿಂದ ಯಾರು ಕೂಡ ಅವ್ರನ್ನ ಕರೆದು ಮಾತಾಡುವಂಥದ್ದೆಲ್ಲ ಮಾಡ್ಬೋದು. ಒಂದು ಶಾಸನಬದ್ಧ ಆದ್ರೆ ಅದಕ್ಕೊಂದು ಸರ್ಕ್ಯುಲರ್ ಬೇಕು, ಅದನ್ನು ತೋರಿಸ್ಬೇಕು. ಯಾವುದೇ ಶಾಸಕ ಇದ್ರೂ ಕೂಡ ನಾವು ಇಂಥ ನಿಯಮಗಳಲ್ಲಿ ಕರಿತೇವೆ. ಕರೀಲಿಕ್ಕೆ ಯಾರಿಗೆ ಹೇಳಬೇಕು? ತಹಶೀಲ್ದಾರಿಗೆ ಹೇಳಬೇಕು. ಈಗ ಅಕ್ರಮ ಸಕ್ರಮ ಸಮಿತಿ ಸಭೆ ಇದೆ, ಬೇರೆ ಬೇರೆ ಕಮಿಟಿಗಳಿದೆ, KDP ಇದೆ, ಯಾವುದು ಶಾಸಕರ ನೇತೃತ್ವದ ಸಮಸ್ಯೆಗಳಿದೆ. ಅದು ಕರೀಲಿಕ್ಕೆ ಒಬ್ಬ ಸೆಕ್ರೆಟರಿ ಇದ್ದಾರೆ. ಸೆಕ್ರೆಟರಿಗಳು ಯಾರ್ಯಾರಿಗೆ ನೋಟಿಸ್ ಮಾಡಬೇಕು ಅಂತ ಹೇಳುವ ಮಾನದಂಡಗಳಿದೆ.